ನಮ್ಮ ಭೂಮಿ ಬೇಕೇ ಬೇಕು, ಬೇಕೇ ಬೇಕು. ನನ್ನ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ.
ಕಾಣಿಸ್ತಾ ಇರ್ಲಿಲ್ವಾ ಇವ್ರಿಗೆ? ಎಷ್ಟು ಜನ ಆ, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗದವರು, ಅನೇಕ ಜನ ಎಲ್ಲ ಸಮುದಾಯದವರು ಇದ್ದಾರೆ ಇದರಲ್ಲಿ. ಒಬ್ಬರೇ ಅಲ್ಲ, ಎಲ್ಲ ಸಮುದಾಯದವರು, ಹಿಂದುಳಿದವರು ತುಂಬ ಜನ ಇದ್ದಾರೆ. ಆವತ್ತು ನಿಮ್ಗೆ ಕಣ್ಣು ಕಾಣಿಸಿಲ್ಲ. ಇವತ್ತು ಯಾವುದೋ ಒಂದು ಕೈಗಾರಿಕಾ ವಲಯ ಬರ್ತಾ ಇದೆ ಅಂತಂದ್ರೆ ಅದಕ್ಕೆ ಅಡ್ಡ ಪಡ್ಸಕ್ಕೆ ಬರ್ತಿದ್ದೀರಲ್ಲ, ಇದು ನಿಮಗೆ ಎಷ್ಟು ಆ, ಸರಿ ಅನಿಸ್ತಿದೆ ದೊಡ್ಡವರಾಗಿ ಹೇಳಿ?
ಭಾಷೆಯಿಂದ ಹೇಳಿರ್ತಾರೆ ಅಷ್ಟೇ. ಒಂದು ಹೇಳ್ತೀವಿ, ನಾವು ಪ್ರಾರಂಭದಲ್ಲಿ ಕೇವಲ ಒಂದೇ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ವಿ. ಕೈಗಾರಿಕೆಗಳನ್ನು ವಿರೋಧಿಸಿ ಇವ್ರು ಪ್ರತಿಭಟನೆಗಳು ಮಾಡ್ತಿರ್ಬೇಕಾದ್ರೆ ಕೆಲವೇ ಕೆಲವು ಜನ ನಾವು ಏನು ಮಾಡಿದ್ವಿ, ಅದಕ್ಕೆ ಪ್ರತಿರೋಧವನ್ನು ಹೊಡೆದ್ವಿ. ಆಗ ರೈತರು ನಮ್ಮೊಂದಿಗೆ ಬಂದರೆ ಹೊರತು ಸರ್ಕಾರ ನಮಗೊಂದಿಗೆ ಯಾರೂ ಇದುವರೆಗೂ ಚರ್ಚೆ ಮಾಡಿಲ್ಲ. ನಾವು ಅವ್ರ ಹತ್ರ ಅಹವಾಲು ತಗೊಂಡು ಕೊಟ್ಟಿದ್ವಿ ಹೊರತು ಅವರು ನಮ್ಮನ್ನು ಯಾವುದೇ ರೀತಿಯಾಗಿ ಅದು ನಮ್ಮನ್ನು ಸ್ಪಂದಿಸಿರ್ತಕ್ಕಂಥದ್ದಾಗಲಿ, ನಮ್ಮನ್ನು ಕರೆಸಿ ಮಾತಾಡಿರ್ತಕ್ಕಂಥದ್ದಾಗಲಿ ನಿದರ್ಶನ ಇಲ್ಲ. ಏನಪ್ಪಾ, ರೈತರ ಮುಕ್ತವಾಗಿ ಸರ್ಕಾರ ತೆಗೆದುಕೊಳ್ತಕ್ಕಂಥ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ.
ಇಲ್ಲ ಇಲ್ಲ ಬಿಡಿ.
ಆದರೆ ಜಂಗಮಕೋಟೆ ಹೋಬಳಿಯಲ್ಲೇ ಕೈಗಾರಿಕೆ ಪ್ರದೇಶ ಆಗಬೇಕು, ಅದು ಬಿಟ್ಟು ಬೇರೆ ಕಡೆ ಆಗಲಿಕ್ಕೆ ನಾವು ಹೋರಾಟವನ್ನು ಮಾಡ್ತೇವೆ. ಬೇರೆ ಕಡೆ ಮಾಡೋದಾದರೆ ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ತೇವೆ. ಜೊತೆಗೆ ಏನಾದರೂ ರದ್ದುಗೊಳಿಸಿದಾದ್ರೆ ಮತ್ತೊಮ್ಮೆ ಹೇಳ್ತಾ ಇದ್ವಿ, ಹಸಿರು ವಲಯ ಮಾಡಲೇಬೇಕಾಗುತ್ತೆ ಜಂಗಮಕೋಟೆ ಹೋಬಳಿ. ಇಷ್ಟನ್ನು ನಮ್ಮ ಮನವಿಯನ್ನು ಕೊಡ್ತೇವೆ.
ಉತ್ತರ ಭಾಗದಲ್ಲಿ ಗುಡ್ಡಗಾಡು ಜಾಸ್ತಿ ಇದೆ ಅಂದರೆ, ಇಲ್ಲಿ ಹಸಿರು ವಲಯ ಜಾಸ್ತಿ ಅಂದರೆ, ಹಂಗಾದ್ರೆ ಇವತ್ತು ಲೇಔಟ್ಗಳು ಇಡೀ ತಾಲೂಕಲ್ಲಿ ಲೇಔಟ್ಗಳಾಗಿರ್ತಕ್ಕಂಥದ್ದು ಜಮಕೋಟೆ ಇಲ್ಲ ತಾನೆ? ಆವಾಗ ಎಲ್ಲೋಗಿತ್ತು ಹಸಿರು ವಲಯ? ಇವತ್ತು ಪಿ ಎಸ್ ಎಲ್ ಕಂಪ್ನಿಗೆ ಇಡೀ ಜಮಕೋಟೆ ಹೋಬಳಿ ಎರಡು ಸಾವಿರ ಎಕರೆ ಯಾರೋ ಒಬ್ಬ ಪಿ ಎಸ್ ಎಲ್ ಕಂಪ್ನಿಗೆ ದಲ್ಲಾಳಿ ಮಾರ್ತಾನಲ್ಲ, ಆವಾಗ ಎಲ್ಲೋಗಿತ್ತು ಹಸಿರು ವಲಯ? ಇವತ್ತು ಹೌಸಿಂಗ್ ಬೋರ್ಡಲ್ಲಿ ಏಳ್ನೂರು ಎಂಟುನೂರು ಎಕರೆ ಮಾರಿದಲ್ಲ, ಆವಾಗ ಎಲ್ಲೋಗಿತ್ತು ಹಸಿರು ವಲಯ? ಈಗ ಯಾರೋ ಒಬ್ಬ ಖಾಸಗಿ ರಿಯಲ್ ಉದ್ಯಮಿ ಬಂದು ನೂರು ಎಕರೆ ಇನ್ನೂರು ಎಕರೆ ತಗೊಂಡು ಇವತ್ತು ಅದರಲ್ಲಿ ಮಧ್ಯವರ್ತಿಗಳು ಬೆಳಿಬೋದು. ಇವತ್ತು ಸರ್ಕಾರವು ನೂರು ಎಕರೆ ಇನ್ನೂರು ಎಕರೆ ತಗೊಂಡು ಇವತ್ತು ನೂರಾರು ಜನರಿಗೆ ಉದ್ಯೋಗ ಕೊಡ್ತದಂದ್ರೆ ಯಾಕೆ ಕೊಡಬಾರ್ದು ಉದ್ಯೋಗ? ಇವತ್ತು ಯಾರೊಬ್ರು ರಿಯಲ್ ಉದ್ಯಮಿ ಬಂದು ನೂರು ಎಕರೆ ತಗೊಂಡವನಂದ್ರೆ ಅವನ ಹೆಂಡತಿ ಅವನ ಮಕ್ಕಳು ಮಧ್ಯದಲ್ಲಿ ಮಧ್ಯವರ್ತಿಗಳು ಬೆಳೀತಾರೆ. ಸರ್ಕಾರ ನೂರು ಎಕರೆ ಖರೀದಿ ಮಾಡಿದರೆ ಅವ್ರಿಗೆ ಕೈ ತುಂಬ ಬೆಲೆ ಕೊಡ್ತದೆ, ಅವನ ಮಕ್ಕಳಿಗೆ ಉದ್ಯೋಗ ಕೊಡ್ತದೆ. ಯಾಕೆ ನಾವು ಪರಿಗಣಿಸಬಾರ್ದು?
ಸರ್, ಈಗ ಏನು ಎರಡು ಸಾವಿರದ ಎಂಟುನೂರು ಎಕರೆ ನೋಟಿಫಿಕೇಶನ್ ಮಾಡಿದ್ದಾರೆ ಸರ್ಕಾರದವರು, ಅದರಲ್ಲಿ ರೈತರ ಜಮೀನು ಇರೋದು ಬರೀ ಸಾವಿರದ ಮುನ್ನೂರು ಎಕರೆ ಮಾತ್ರ ಈಗ ಉಳಿದಿರೋದು. ಈಗೇನಾದ್ರು ಈ ಪ್ರಕ್ರಿಯೆ ಇಲ್ಲಿಗೆ ನಿಂತರೆ, ಕೈಗಾರಿಕಾ ಕೈಗಾರಿಕೀಕರಣ ಪ್ರಕ್ರಿಯೆ ನಿಂತರೆ ಈ ವರ್ಷ ಎಲ್ಲ ಜಮೀನು ಪೂರ್ತಿ ಎಲ್ಲಾನು ಕನ್ವೆನ್ಷನ್ ಮಾಡಿ ಸೈಟ್ಗಳು ಮಾಡಾಕ್ತಾರೆ ಸರ್.
ಹ್ಞೂ ಈಗ ಎಕರೆವಾರು ತಗೊಂಡಾಗ ಕೂಡ ಎಂಬತ್ತು ಪರ್ಸೆಂಟು ಪರನೇ ಬರ್ತದೆ. ಯಾಕಂದ್ರೆ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರ ಎಕರೆಯಲ್ಲಿ ಏನು ಸರ್ಕಾರಿ ಖರಾಬು ಎಲ್ಲ ಸೇರಿದ ಕೂಡ ಸಾವಿರದ ಏಳ್ನೂರು ಎಕರೆ ಸರ್ಕಾರದ್ದೇ ಇದೆ. ಹಾಗಾಗಿ ಎಕರೆವಾರು ತಗೊಂಡಾಗ ಕೂಡ ತೊಂಬತ್ತು ಪರ್ಸೆಂಟ್ ಬರುತ್ತೆ. ಹಾಗಾಗಿ ನಮ್ಮ ಸಹೋದರಲ್ಲಿ ವಿನಂತಿ ಮಾಡ್ತೇನೆ, ಏನಾದರೂ ಅನುಮಾನಗಳಿದ್ದಲ್ಲಿ ಇನ್ನೂ ಏನು ಸರ್ಕಾರ ಜೊತೆ ಕೂಡಲಿ, ಮಾತಾಡಲಿ, ಆದರೆ ಗೊಂದಲ ಸೃಷ್ಟಿ ಮಾಡೋದು ಬೇಡ ಅಂತೇಳಿ ನಾನು ಕೈ ಮುಗಿದು ಪ್ರಾರ್ಥಿಸ್ತೇನೆ.
ತಾಲೂಕು ಆಡಳಿತ, ಜಿಲ್ಲಾಡಳಿತ, ಸರ್ಕಾರ ಏನು ಅಲ್ಲಿ ಅವರ ಅಭಿಪ್ರಾಯವನ್ನು ಸಂಘಟನೆಗೆ ಮುಕ್ತವಾಗಿ ಅವಕಾಶ ಮಾಡಿಕೊಟ್ಟಿದ್ರು. ಅವರೇ ಹೇಳಿದ್ರು ಚುನಾವಣೆ ಮಾಡಬೇಕು ಅಂತೇಳಿ. ಅವ್ರು ಅಲ್ಲಿಗೂ ಕೂಡ ತಾಲೂಕು ಆಡಳಿತ ಇಲ್ಲ ಇಲ್ಲ, ನಿನಗೆ ಬಿಳಿ ಚೀಟಿ ಬೇಕಂದರೆ ಬಿಳಿ ಚೀಟಿ ತಗೋ, ಕೆಂಪು ಚೀಟಿ ಬೇಕಾದ್ರೆ ಕೆಂಪು ಚೀಟಿ ತಗೋ ಅಂತೇಳಿ ರೂಮ್ಗಳು ಪ್ರತ್ಯೇಕ ಕೊಠಡಿಗಳಲ್ಲಿ ಎಲ್ಲ ಒಂದೇ ಕಡೆ ಕೂರಿಸಿ ಏನು ಆ ಬಿಳಿ ಚೀಟಿ ಬೇಕಾದ್ರೆ ಬಿಳಿ ಚೀಟಿ, ಕೆಂಪು ಚೀಟಿ ಬೇಕಾದ್ರೆ ಕೆಂಪು ಚೀಟಿ, ಈ ರೀತಿ ಮುಕ್ತವಾಗಿ ಅವಕಾಶ ಕೊಟ್ಟಿದ್ದರು. ಇದರಲ್ಲಿ ಬಿಳಿ ಚೀಟಿ ಜಾಸ್ತಿ ಆಗಬೇಕು ಅಂತಕ್ಕಂಥ ಉದ್ದೇಶ ಇರಲಿಲ್ಲ, ಕೆಂಪು ಚೀಟಿ ಜಾಸ್ತಿ ಆಗಬೇಕಂತ ಉದ್ದೇಶ ಸರ್ಕಾರಕ್ಕೆ ಇರಲಿಲ್ಲ. ಸೃಷ್ಟಿ ಆಯ್ತಂದರೆ ಇವತ್ತು ಬೆಳಗ್ಗೆನೇ ಒಂದು ಮಾತುಕತೆ ಆಯಿತು, ಏನು ಒಂದು ಸಂಘಟನೆಗೆ ಒಬ್ಬೊಬ್ಬ ವ್ಯಕ್ತಿಯನ್ನು ಬಿಡಬೇಕು ಅಂತೇಳಿ. ಬೆಳಗ್ಗೆ ಸಚಿವರು ಬಂದಾಗ ಒಂಬತ್ತು ಗಂಟೆಯಲ್ಲೇ ಸಚಿವರು, ಶಾಸಕರು, ತಹಶೀಲ್ದಾರ್ ಸಮ್ಮುಖದಲ್ಲಿ ಮಾತಾಡಿ ನಿರ್ಣಯ ಆದ ಮೇಲೆ ಇವರು ಏಕಾಏಕಿ ಅವ್ರಿಗೆ ಇಷ್ಟ ಬಂದವ್ರಿಗೆ ಇಬ್ಬರು ಜನ, ಮೂರು ಜನ, ನಾಲ್ಕು ಜನ, ಐದು ಜನ ಒಳಗಡೆ ಕರ್ಕೊಂಡು ಹೋಗೋದು, ರೂಮ್ಗಳಲ್ಲಿ ಕೆಂಪು ಚೀಟಿನೇ ಕೊಡಬೇಕು, ಬಿಳಿ ಚೀಟಿ ಕೊಟ್ಟರೆ ನಿಂಗೆ ಜಮೀನು ದಾರಿ ಬಿಡಲ್ಲ ನೋಡ್ಕೊಂತೀನಿ ಅಂತಕ್ಕಂಥ ಯಾವಾಗ ಧಮಕಿಗಳನ್ನು ಹಾಕಿ ಕೆಲವ್ರು ಬಂದು ಅಣ್ಣ ಕೆಂಪು ಚೀಟಿನೇ ಬರ್ಕೊಡ್ಬೇಕು ಅಂತ ಹೇಳ್ತಾವ್ರೆ, ನಾವು ಬಿಳಿ ಚೀಟಿ ಕೊಟ್ಟರೆ ಗಲಾಟೆ ಮಾಡ್ತಾರೆ ಅಂತಕ್ಕಂಥ ನಮಗೆ ಕಿವಿಗೆ ಮಾಹಿತಿ ಬಂತು. ಆ ವಿಚಾರವಾಗಿ ಗೆದ್ದಲ ಆಯ್ತು ಬಿಟ್ಟರೆ ಇನ್ನೇನಿಲ್ಲ. ಸೊ ನಾನೊಬ್ಬ ರೈತ ಹೋರಾಟಗಾರನಾಗಿ ನಾನು ಅದಕ್ಕೆ ಮೊದಲನೇ ಹೇಳಿದ್ದೀನಿ, ಇವತ್ತು ನಾವು ಫಲವತ್ತಾದ ಕೃಷಿ ಭೂಮಿಯಲ್ಲಿ ಮಾಡಿ ಅಂತ ಹೇಳಿ ನಾವು ಮೊದಲೇ ಸರ್ಕಾರದಲ್ಲಿ ಬೇಡಿಕೆ ಇಟ್ಟಿದ್ದೇವೆ. ಏನು ಫಲವತ್ತಾದ ನೀರಾವರಿ ಪ್ರದೇಶವನ್ನು ಕೈಬಿಟ್ಟು ಬೇರೆ ಜಮೀನಲ್ಲಿ ಮಾಡಿ ಅಂತ ಹೇಳಿದ್ದೀವಿ. ಈ ಆ ಲೆಕ್ಕದಲ್ಲಿ ತಗೊಂಡ್ರೆ ಏನು ಫಲವತ್ತಾದ ನೀರಾವರಿ ಪ್ರದೇಶವನ್ನು ಕೈ ಬಿಡ್ತೀವಿ ಅಂತಕ್ಕಂಥ ಆಶ್ವಾಸನೆ ನಮ್ಗೆ ಸಿಕ್ಕಿದೆ. ಆದರೆ ಇಲ್ಲಿ ಸಬ್ಜೆಕ್ಟ್ ಇರ್ತಕ್ಕಂಥದ್ದು ಮಾಡಬೇಕೋ ಬೇಡವೋ, ಮಾಡಬೇಕು ಅಂತ ಬಂದಾಗ ನಾವು ಬೇಡಿಕೆ ಇಡ್ತೀವಿ, ಮಾನ್ಯ ಸರ್ಕಾರದಲ್ಲಿ ನೀರಾವರಿ ಪ್ರದೇಶನ ಉಳಿಸ್ಕೊಡಿ ಅಂತ ಹೇಳ್ತೀವಿ. ಆಮೇಲೆ ನೀವು ಹೇಳಿರ್ತಕ್ಕಂಥಕ್ಕಂಥದ್ದು ಮಸ್ತೇನಹಳ್ಳಿ ಆಗಿರ್ಬೋದು ಮತ್ತು ಬೇರೆ ಬೇರೆ ಭಾಗಗಳಲ್ಲಿ ಸಂಪೂರ್ಣವಾಗಿ ಅಲ್ಲಿ ಕೈಗಾರಿಕೆಗಳಾಗಿದೆ, ರೈತರಿಗೆ ಹಣ ಸೇರಿದೆ. ಯಾವ ರೈತರಿಗೆ ಹಣ ಸೇರಿಲ್ಲ ಅಂದರೆ ಯಾರು ವಿರುದ್ಧವಾಗಿ ನಡ್ಕೊಂಡು ನ್ಯಾಯಾಲಯಕ್ಕೆ ಹೋಗಿ ಆ ಜಮೀನುಗಳ ವ್ಯಾಜ್ಯದ ಪ್ರಕರಣಗಳು ನ್ಯಾಯಾಲಯಗಳಲ್ಲಿದ್ದಾವೋ ಅಂಥವ್ರಿಗೆ ಇವತ್ತು ಸೇರಿಲ್ಲ. ಯಾಕೆ ಸೇರಿಲ್ಲ ಅಂದರೆ ಇವತ್ತು ಒಂದು ಜಮೀನಲ್ಲಿ ಅಣ್ಣ ತಮ್ಮಂದ್ರು ಕೇಸ್ ಹಾಕೊಂಡಿರ್ತಾರೆ ಅಥವಾ ಬೇರೆ ಬೇರೆ ವಿವಾದಗಳಿರ್ತವೆ. ಅಂಥ ಜಮೀನುಗಳಿಗೆ ದುಡ್ಡು ಕೊಡೋದಕ್ಕೆ ಕೆ ಡಿ ಬಿ ಒಪ್ಪೋದಿಲ್ಲ. ಯಾಕೆ ಒಪ್ಪೋದಿಲ್ಲ ಅಂದರೆ ಅದರಲ್ಲಿ ಕೇಸ್ ಇದ್ದಾಗ ಕೊಡಲ್ಲ. ಅಂಥ ಏನು ಪ್ರಕರಣಗಳನ್ನು ಸರ್ಕಾರ ಏನು ಕೆ ಡಿ ಬಿ ಅಮೌಂಟು ಸ ಕೋರ್ಟಲ್ಲಿ ಡಿಪಾಸಿಟ್ ಮಾಡ್ತದೆ. ಅದು ಯಾರಿಗಾದರೆ ಅವ್ರಿಗೆ ಕೋರ್ಟಿಂದ ಡಿಪಾಸಿಟ್ ತೊಗೊಳ್ಬೋದು. ಭೂಮಿನೂ ಮುಖ್ಯ, ಹಣನೂ ಮುಖ್ಯ, ಅದ್ರ ಜೊತೆ ಜೊತೆ ಅಂಗಾಂಗವಾಗಿದೆ. ಏನು ಇವತ್ತು ನಮಗೆ ಭೂಮಿ ಎಷ್ಟು ಮುಖ್ಯವೋ ಅಷ್ಟೇ ನಮಗೆ ಉದ್ಯೋಗನೂ ಮುಖ್ಯ ಇದೆ. ಇವತ್ತು ನಾವು ನೋಡ್ತಾ ಇದ್ರೆ ಇವತ್ತು ನಾವು ಸಾವಿರದ ನಾನ್ನೂರು ಅಡಿ ಆದರೂ ಕೂಡ ನೀರು ಪಾತಾಳಕ್ಕೆ ಹೋಗ್ತಾ ಇದೆ. ಇವತ್ತು ಕೆಲವರೆಲ್ಲ ಕೃಷಿ ಕ್ಷೇತ್ರ ಬಿಟ್ಟು ಇವತ್ತು ಕೈಗಾರಿಕೆಗಳಿಗೆ ಹೋಗ್ತಾ ಇದ್ದಾರೆ. ಇವತ್ತು ಇದೇ ಜಮಕೋಟೆಯಲ್ಲಿ ಒಂದು ಬೆಳಗಿನ ಜಾವ ಒಂದು ಮೂರರಿಂದ ನಾಲ್ಕು ಗಂಟೆಗೆ ಬಂದು ನಿಂತ್ಕೊಂಡ್ರೆ ಇಷ್ಟು ಜನ ಹೆಣ್ಮಕ್ಳು ಇವತ್ತು ಬಸ್ಸುಗಳಲ್ಲಿ ಓಡಾಡ್ತಾರೆ. ಎಲ್ಲಿಗಂದರೆ ಐಫೋನ್ ಕಂಪ್ನಿ, ಏರ್ಪೋರ್ಟು, ಈ ಕಡೆ ಏನು ವೇಮಗಲ್, ನರಸಾಪುರ ಯಾಕೆ ಹೋಗ್ತಾ ಇದ್ದಾರೆ? ಉದ್ಯೋಗ. ಇವತ್ತು ಕೃಷಿ ಉಳಿಬೇಕು, ಕೃಷಿನೂ ಬೇಕು, ಉದ್ಯೋಗ ಬೇಕು, ಕೈಗಾರಿಕೆ. ಉತ್ತರ ಭಾಗ ಇಲ್ಲಿ ಬೇಡ, ಹೌದು, ಅಲ್ಲಿ ರೈತರಿಲ್ವಾ, ಅಲ್ಲಿ ಇದಿಲ್ಲ. ಯಾಕಂದರೆ ಅಲ್ಲಿ ಕಪ್ಪು ಭೂಮಿ ಬಿಳಿ ಆಗಬೇಕು. ಇಲ್ಲಿ ಏನು ಇವತ್ತು ರೈತರು ಆರ್ಥಿಕವಾಗಿ ಸಬಲರಾಗೋದು ನಮ್ಗೆ ಇಷ್ಟ ಇಲ್ಲ. ಇವತ್ತು ಎಷ್ಟೋ ಜನ ನಮ್ಮ ರೈತ ಹೋರಾಟಗಾರರ ಮನೆಯಲ್ಲಿ ಇವತ್ತು ಬೆಂಗಳೂರು, ದೊಡ್ಡಬಳ್ಳಾಪುರ ಐಫೋನ್ ಕಂಪ್ನಿ, ಬಯಲ್ನರಸಾಪುರ ಈ ಕಡೆ ಎಲ್ಲ ಹೋಗ್ತಾ ಇದ್ದಾರೆ. ಆದರೆ ನಮ್ಮ ಹೆಣ್ಣುಮಕ್ಕಳು ನಮ್ಮ ಮನೆ ಪಕ್ಕದಲ್ಲಿ ಕೆಲಸ ಮಾಡೋದು ನಿಮ್ಗೆ ಇಷ್ಟ ಇಲ್ವಾ? ನಿರುದ್ಯೋಗ ನಿವಾರಣೆ ಆಗಬಾರ್ದಾ? ಇವತ್ತು ಕೃಷಿಯೂ ಬೇಕು, ಕಂಪ್ನಿ ಉದ್ಯೋಗನೂ ಬೇಕು, ಎರಡೂ ಕೂಡ ಜೊತೆಯಲ್ಲಾದಾಗೇ ಇವತ್ತು ನಾವು ಬದಲಾವಣೆ ಆಗೋದು ಸಾಧ್ಯ. ಇವತ್ತು ಬೆಂಗಳೂರು ಕಟ್ಟಿದ ಕೆಂಪೇಗೌಡರು ಆವತ್ತೇನಾದರೂ ನೀವು ಯಾರು ಬೆಂಗಳೂರಿಗೆ ಬರಬೇಡ್ರಿ, ಇದು ನನ್ನ ಊರು ನನ್ನ ಅಂತೇಳಿ ಏನಾದರೂ ಇದ್ದಿದ್ರೆ ಇವತ್ತು ಇಡೀ ವಿಶ್ವಮಟ್ಟದಲ್ಲಿ ಬೆಂಗಳೂರು ಹೆಸರುವಾಸಿ ಆಗ್ತಾ ಇತ್ತಾ? ಇವತ್ತು ದೇವನಹಳ್ಳಿ ಏನು ಅಂತಾರಾಷ್ಟ್ರೀಯ ಕೈಗಾರಿಕೆ, ಇವತ್ತು ಅಂತರ ಅವ್ರ ದೇವನಹಳ್ಳಿ ಭಾಗದ ಜನ ನಾವು ಯಾರು ವಿಮಾನ ಜಮೀನು ಕೊಡಲ್ಲ ಅಂತೇಳಿ ಪಟ್ಟು ಹಿಡಿದಿದ್ರೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಎರಡನೇ ಸ್ಥಾನದಲ್ಲಿ ನಮ್ಮ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ, ಅದಾಗ್ತಾ ಇತ್ತಾ? ಆದರೆ ಇವತ್ತು ಕೂಡ ಆ ದೇವನಹಳ್ಳಿ ಯಾವ ರೀತಿ ಅಭಿವೃದ್ಧಿ ಆಗುತ್ತೋ ಅದ್ರ ನಾಲ್ಕರಷ್ಟು ಜಂಗಮಕೋಟೆ ಹೋಬಳಿಯಲ್ಲಿ ಅಭಿವೃದ್ಧಿ ಆಗುವಂತಹ ಕನಸನ್ನು ಮಾನ್ಯ ಸಚಿವರು, ಶಾಸಕರು ಇವತ್ತು ಕಂಡಿದ್ದಾರೆ. ಹಾಗಾಗಿ ಅವರಿಗೆ ನಾವು ದಾರಿ ಸುಗಮ ಮಾಡಿಕೊಡ್ಬೇಕು, ಏನು ಇವತ್ತು ಅಭಿವೃದ್ಧಿ ಆಗಬೇಕು, ನಮ್ಮ ರೈತ ಮಕ್ಕಳಿಗೆ ಉದ್ಯೋಗ ಸಿಗಬೇಕು ಅಂಥೇಳಿ ಇವತ್ತು ಏನಾದರೂ ಕೂಡ ಈ ಭಾಗದಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಮಾಡಬೇಕು, ಮತ್ತು ಒಳ್ಳೆಯ ಉದ್ಯೋಗ ನೀಡಬೇಕು, ಯಾರು ಭೂಮಿಯನ್ನು ಕೊಡ್ತಕ್ಕಂಥ ಮಕ್ಕಳಿಗೆ ಉದ್ಯೋಗ ಕೊಡಬೇಕು, ಮತ್ತು ಭೂಮಿನ ಕಳ್ಕೊಂಡವರಿಗೆ ಕನಿಷ್ಠ ಎರಡರಿಂದ ಮೂರು ಕೋಟಿ ಪರಿಹಾರ ನೀಡಲೇಬೇಕು ಅಂತೇಳಿ ಈ ಸರ್ಕಾರ, ಈ ಮಾಧ್ಯಮದ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ ನಾನು.
ಸರ್ಕಾರದ ಭಾಗವಾಗಿರ್ತಕ್ಕಂಥ ಸಚಿವರು ಈ ಭಾಗದಲ್ಲಿ ಕೈಗಾರಿಕೆಗಳು ಮಾಡಬೇಕಾದ್ರೆ ಆ ಒಂದು ಕೈಗಾರಿಕಾ ಕೆ I D B ಏನು ಸವಲತ್ತು ಕೊಡುತ್ತೆ ಅಂತಕ್ಕಂಥದ್ದನ್ನ ವಿವರಣಾತ್ಮಕವಾಗಿ ಹೇಳಿದ್ರು. ಯಾಕೆ ಹೇಳಿದ್ರಂದ್ರೆ ತಾವೆಲ್ಲ ಗೊಂದಲಗಳು ಸೃಷ್ಟಿ ಮಾಡಿದ್ರು ಕೆಲವರು, ನಿಮ್ಗೆ ದುಡ್ಡೇ ಕೊಡೋದಿಲ್ಲ, ಮೂರ್ನಾಲ್ಕು ಕಂತಲ್ಲಿ ಕೊಡ್ತಾರೆ, ನಿಮಗೆ ಸತಾಯಿಸ್ತಾರೆ, ನಿಮ್ಗೆ ಕಡಿಮೆ ಬೆಲೆ ಕೊಡ್ತಾರೆ ಅಂತಕ್ಕಂಥ ಬೇರೆ ಬೇರೆ ರೀತಿ ಸುಳ್ಳು ಮಾಹಿತಿಗಳನ್ನು ಕೊಟ್ಟಿದ್ರು. ಮನೆಯಾಗ್ಲೂ ಕಿತ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೇನು ಮಾಡಿದ್ರು, ಪಾರದರ್ಶಕವಾಗಿ ಏನು ರೈತ ಮುಖಂಡರ ಸಮ್ಮುಖದಲ್ಲೇ ಹೇಳಿದ್ದಲ್ವಾ, ಅದು ಹೇಗೆ ಅದು ಆಮಿಷ ಅಂತಾಗುತ್ತೆ? ಮತ್ತು ನೀವು ಹೇಳಿರ್ತಕ್ಕಂಥ ಸರಿನಾ? ಮಾಧ್ಯಮದಲ್ಲಿ ನೀವೇ ಕೇಳಿದ್ರ ಮೂರು ನಾಲ್ಕು ಕಂತಲ್ಲಿ ಕೊಡ್ತಾರೆ, ಅಭಿವೃದ್ಧಿ ಪಡಿಸೋದಿಲ್ಲ.
ಸರ್, ಈಗ ಅಲ್ಲಿ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ನಿಮಗೆ ಆಶ್ವಾಸನೆ ಕೊಟ್ಟು ಇದನ್ನು ಅಪ್ರೂವಲ್ ಮಾಡಿಕೊಂಡ್ರು ಇದುವರೆಗೂ ಒಂದು ನಿದರ್ಶನ ಇಲ್ಲ. ಕೆ ಡಿ ಬಿಯಲ್ಲಿ ಒಂದೇ ಸಿಂಗಲ್ ಪೇಮೆಂಟ್ ಆಗಿರೋದನ್ನು ನೀವು ಹೆಂಗೆ ನಂಬ್ತೀರಿ ಅವ್ರ ಮಾತು ಅಂತ ಹೇಳ್ತಾರೆ.
ಹ್ಞೂ ಸರ್, ಈಗ ನಿದರ್ಶನ ಇಲ್ಲ ಅಂತ ಹೇಳ್ತಿದ್ರಲ್ವಾ, ದಾಖಲೆ ಸಮೇತ.
ದಾಖಲೆ ಸಮೇತ ದಾಖಲೆ.
ಇವತ್ತು ಒಂದು ಇನ್ನೊಂದು ಪಾಯಿಂಟ್ ಹೇಳೋಕ್ಕೆ ಇಷ್ಟಪಡ್ತೇನೆ. ನಮ್ಮ ಇವರು ಯಾರು ಶರತ್ ಬಚ್ಚೇಗೌಡರು ಬಗ್ಗೆ ವಿಚಾರ ಒಂದು ಹೇಳಿದ್ರು ನಮ್ಮ ಮಾನ್ಯ ನಮ್ಮ ಇವರು ಮಿತ್ರರು. ಶರತ್ ಬಚ್ಚೇಗೌಡರು ಮನೆ ಮನೆಗೂ ಹೋಗಿ ಅಡ್ಡಿಪಡಿಸ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಕೊಡಬೇಡಿ ಅಂತ ಹೇಳ್ಬಿಟ್ಟು. ಶರತ್ ಬಚ್ಚೇಗೌಡರು ಹೇಳ್ತಾ ಇರ್ತಕ್ಕಂಥದ್ದು ಹೌಸಿಂಗ್ ಬೋರ್ಡ್ದು. ಅದೇ ಹೋಬಳಿಯ ನಂದಗುಡಿ ಹೋಬಳಿಯಲ್ಲಿ ಅಗಸರಳ್ಳಿ, ಚೆನ್ನೇನಹಳ್ಳಿ ಈ ಭಾಗದ ಒಂದು ನಾಲ್ಕು ಐದು ಹಳ್ಳಿದು ಸಾವಿರ ಎಕರೆ ಇವತ್ತು ಅಕ್ವಿಜಿಷನ್ ಆಗೋಕ್ಕೆ ಬಿಟ್ಟಿದ್ದಾರೆ, ಅವರೇ ಕೈಗಾರಿಕೆಗಳು ಮಾಡ್ತಿದ್ದಾರೆ. ಹಾಗಾದ್ರೆ ಅವ್ರಿಗೆ ಗೊತ್ತಿಲ್ವಾ ಏನಾಗುತ್ತೆ ಅಂತ ಹೇಳ್ಬಿಟ್ಟು?
ಈಗ ನಿದರ್ಶನಗಳು ಬೇಕಾದರೆ ಹೋಗಿ ತಿಳ್ಕೊಳ್ಳಿ ತಾವೇ, ಅವರೇ ಮಾಧ್ಯಮದವರು, ಯಾರು ಸರ್ ಇವರು ಯಾರು ರೈತರು. ಈಗ ಕೊಟ್ಟಿ ಕೊಟ್ಟಿರ್ತಕ್ಕಂಥ ನಿದರ್ಶನ ಇಲ್ಲ ಅಂದರೆ ವೇಮಗಲ್ಗೆ ಹೋಗಲಿ, ವೇಮಗಲ್ಲಲ್ಲಿ ಕೊಟ್ಟಿದ್ದಾರಾ ಇಲ್ವಂತ ಪರಿಶೀಲನೆ ಮಾಡ್ಕೊಂಬರ್ಲಿ.
ದೇವನಹಳ್ಳಿ ಏರ್ಪೋರ್ಟ್ ಕೊಟ್ಟಿದ್ದೆ ಅವರು ಹೋಗ್ಲಿ.
ದೇವನಹಳ್ಳಿ ಹೋಗಲಿ, ಈ ಚನ್ನರಾಯಪಟ್ಟಣದಲ್ಲಿ ಕೊಡ್ತಿದಾರಲ್ಲ ಅಲ್ಲಿ ಹೋಗಿ ಕೇಳಿ, ನಾಲ್ಕು ಕಂತಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನೀವು ನಮ್ಮದೇ ಬೇಡ.
ಸರ್, ಶಿಡ್ಲಘಟ್ಟ ರೇಷ್ಮೆಗೆ
ಹದಿನಾಲ್ಕು ವರ್ಷದ ಹುಡುಗನ ಕರ್ಕೊಂಬಂದು ಹಾಕ್ತಾ ಇದ್ರು. ಅವ್ನ ಜೋಬಲ್ಲಿ ನೋಡಿದ್ರೆ ಸಾವಿರದ ಐನೂರು ರೂಪಾಯಿ ಕಾಸು. ಹೊರಗಡೆ ಬಂದ ಕೇಳಿದ್ರೆ ಇಲ್ಲ ಶಂಕರಣ್ಣವ್ರು ನನ್ಗೆ ಹೇಳಿದ್ರು ಇದು ಕಾಕು ರೆಡ್ ಹಾಕ್ಬಿಟ್ಟು ಬಾ ಅಂತ ಹೇಳ್ಬಿಟ್ಟು. ಇದು ವಾಸ್ತವಾಂಶ. ಏನಪ್ಪ ಪ್ರತೀಶ್?
ಹೇಳ್ ಪ್ರತೀಶ್.
ಸಚಿವರೇ ಕೇಳೋದು, ಸಚಿವರೇ ಅಪ್ಪರೇ ನಿನ್ನ ಹೆಸರು ಪಾಣಿ ಇದೆಯೋ ಅಂತ ಕೇಳಿದಾಗ ಇಲ್ಲ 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 ನಮ್ಮ ಚಿಕ್ಕಪ್ಪ ಅಂದರು. ಆದರೆ ಹದಿನಾರು ವರ್ಷದ ಹುಡುಗನಿಗೆ ಯಾವ ಕೆಂಪು ಚೀಟಿ ಕೊಡಬೇಕು ಬಿಳಿ ಚೀಟಿ ಕೊಡಬೇಕಂತ ಯಾವುದೇ ರೀತಿ ಮಾಹಿತಿ ಇರುತ್ತೆ? ಆಮೇಲೆ ನಾವು ಆಚೆ ಬಂದಾಗ ನೋಡಿದಾಗ ಅವ್ನ ಜೋಪಲ ಐನೂರು ರೂಪಾಯಿ ಮೂರು ಲೋಟಿತ್ತು. ಯಾರಪ್ಪ ಕ ಕೊಟ್ಟಿದ್ದಂದರೆ ಶಂಕರಣ್ಣ ಕೊಟ್ಟನು ಅಂದರು. ಇದ್ರ ಹುನ್ನಾರ ಏನು?
ಸೊ ಇದು ಸಚಿವರ ಮುಂದೆನೇ ಹೇಳಿದ್ದು
ಸಚಿವರು ಮುಂದೆ ಸಚಿವರು ಕೇಳಿದ್ದು, ಅಪ್ಪ ಏ ಮರಿ ನಿನ್ನ ಹೆಸರು ಪಾಣಿ ಇದೆಯೋ ಅಂತ ಕೇಳಿದ್ರು. ಅಣ್ಣ ಇಲ್ಲ ಅಣ್ಣ ಇಲ್ಲ ಅಣ್ಣ. ಆಮೇಲೆ ಪಕ್ಕದಲ್ಲಿ ಇರ್ತಕ್ಕಂಥ ಯಾರೋ ಅವ್ರು ಇಲ್ಲ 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 ಅವ್ರು ಚಿಕ್ಕಪ್ಪಂದು ಅಂತೇಳಿ ಅಲ್ಲಿ ಕ್ಲಿಯರ್ ಆಯಿತು. ಆಮೇಲೆ ನಾವು ಅದ್ರ ಕಡೆ ಕಿವಿ ಕೊಡಲ್ಲ. ಆಮೇಲೆ ಮತ್ತೆ ಕೆಳಗಡೆ ಬಂದಮೇಲೆ ಅವನು ನೋಡಿದಾಗ ಏ ಮೇರೆ ನಿನ್ನ ಹೆಸರು ಪಾಣಿ ಐತಾನೆ ಯಾರು ಏನಂತ ಕೇಳಿದಾಗ ಇಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಅವನು ಜೋಪಲ್ಲಿ ನೋಡಿದ್ರೆ ಒಂದೂವರೆ ಸಾವಿರ ರೂಪಾಯಿ ಆಯಿತು.
ತಮ್ಮ ಆರೋಪ.
ಹೌದೌದು ಸರ್,
ಚುನಾವಣೆ
ಕೆಂಪು ಚೀಟಿ ಜಾಸ್ತಿ ಮಾಡೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿದ್ದಾರೆ ಅಷ್ಟೇ.
ಸುನಾಮಿ ಥರ ನಡೀತು. ಈಗ ಅರಕೆರೆ ಗ್ರಾಮದಲ್ಲಿ ಪಾಪ ಬಹಳಷ್ಟು ರಿಯಲ್ ಎಸ್ಟೇಟ್ ಏನು ದಲ್ಲಾಳಿಗಳು ಅಲ್ಲಿ ಆಮಿಷಗಳನ್ನು ಕೊಟ್ಟು ಟೆಂಪ ಮಾಡ್ಕೊಂಡ್ ಬಂದಿದ್ದಾರೆ.
ಕೆಂಪು ಚೀಟಿ.
ಟೆಂಪ ಮಾಡ್ಕೊಂಡು ಅವ್ರನ್ನ ಜನನ ಕರ್ಕೊಂಬಂದು ನೀನು ಇದಕ್ಕೆ ಹಾಕ್ಬೇಕು ಅದು ಹೇಳ್ತಾರಂತೆ. ನೀನು ಕೆಂಪು ಚೀಟಿ ಹಾಕಿದ್ರೆ ಜಾಸ್ತಿ ದುಡ್ಡು ಬರುತ್ತೆ, ಬಿಳಿ ಚೀಟಿ ಹಾಕಿದ್ರೆ ಅಂದ್ರೆ ನಿನಗೇನು ಬರೋದಿಲ್ಲ, ಅವರೆಲ್ಲ ಅಕ್ವೈರ್ ಮಾಡ್ಕೊಂಡ್ಬಿಡ್ತಾರೆ, ನಿನ್ನ ಮನೆಯಿಂದ ಆಚೆಗೆ ಹಾಕ್ತಾರೆ ಅನ್ನೋ ಮಟ್ಟಕ್ಕೆ ಕೇಳ್ಕೊಡ್ತಾರೆ ಮುಖ್ಯ. ಇದು ಆಮಿಷ ಅಲ್ಲದೆ ಇನ್ನೇನು. ಬಸವಪಟ್ಟಣದಲ್ಲಿ ಒಬ್ಬ ವ್ಯಕ್ತಿಗೆ ಕೆಲವು ಯಾರೋ ಬಲಾಢ್ಯರು, ನೀನು ಜಮೀನಿಗೆ ಹೋಗೋದಕ್ಕೆ ದಾರಿ ಬಿಡಲ್ಲ, ಜೆ ಸಿ ಬಿ ತಂದು ಟ್ರಂಚ್ ಹೊಡಿತೀನಿ ಅಂತ ಧಮಕಿ ಹಾಕಿದ್ದಾರೆ. ಅದೇ ನಟ್ನಾಕ್ನಹಳ್ಳಿಯಲ್ಲಿ. ಇನ್ನು ಇಲ್ಲಿ ಹೋಗ್ತಿದ್ದಂಗೆನೆ ನನ್ನ ಮಕ್ಕಳಿಗೆ ಕೆಂಪು ಚೀಟಿ ಹಾಕಿದ್ದಾರೆ, ಬರ್ಲಿ ಕೈಕಾಲು ಮುರಿತೀನಿ ಅಂತಕ್ಕಂಥ ಒಂದು ಹವಾಲನ್ನ ಒಂದು ಆವಾಜನ್ನು ಹಾಕೊಂಡು ಹೋಗ್ತಾ ಇದ್ದಾರೆ. ಈ ಹಾಂ ವೈಟ್ ಚೀಟಿ ಆಗಿರ್ತಕ್ಕಂಥವ್ರಿಗೆ ವೈಟ್ ಚೀಟಿ ಹಾಕಿದ್ರಲ್ಲ, ಬರ್ರಿ ಹೊರಗಡೆ ಊರಲ್ಲಿ ಕೈಕಾಲು ಮುರಿತೀವಿ ಅಂತಕ್ಕಂಥ ಒಂದು ಧಮಕಿ ಹಾಕ್ತಾ ಇದ್ದಾರಲ್ಲ, ಇನ್ನು ಇದಕ್ಕಿಂತ ಇನ್ನೇನು ಬೇಕು?
ನಮಸ್ಕಾರ. ಏನಿವತ್ತು ಮೊನ್ನೆ ಇಪ್ಪತ್ತೈದನೇ ತಾರೀಕು ಸರ್ಕಾರ ಏನಿವತ್ತು ಇಲ್ಲಿ ಸಭೆ ಮಾಡಿ ರೈತರ ಮುಕ್ತ ಅಭಿಪ್ರಾಯಕ್ಕೆ ಒಂದು ಒಂದು ಜಾಗವನ್ನು ನೀಡಿ ಅವರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದೆ. ಅದಕ್ಕೆ ಇಡೀ ಇತಿಹಾಸದಲ್ಲಿ ಮಾನ್ಯ ಸಚಿವರು ಮತ್ತು ಶಾಸಕರು ಅದಕ್ಕೆ ಇವತ್ತು ಇತಿಹಾಸದಲ್ಲಿ ದಾಖಲೆಗಳಲ್ಲಿ ಸೇರಿದ್ದಾರೆ. ಯಾಕೆ ದಾಖಲೆಗಳು ಸೇರಿದ್ದಾರೆ ಅಂದರೆ, ಇಡೀ ಇತಿಹಾಸದಲ್ಲಿ ಯಾವುದಾದ್ರೂ ಶಾಸಕರು ಉಸ್ತುವಾರಿ ಸಚಿವರು ಬೆಳಗ್ಗೆ ಎಂಟು ಗಂಟೆಗೆ ಬಂದು ರಾತ್ರಿ ಎಂಟು ಗಂಟೆವರೆಗೂ ರೈತರ ಜೊತೆ ಸಾಮಾನ್ಯ ವ್ಯಕ್ತಿಯ ಏನೋ ಸ ಇವತ್ತು ಸಾಮಾನ್ಯ ವ್ಯಕ್ತಿಯಪ್ಪ ಅಂತ ಬರುತ್ತು ಸಾಮಾನ್ಯ ರೈತರಲ್ಲಿ ತಿಂಡಿ ಮಾಡಿ ಇವತ್ತು ಪ್ರತಿ ರೂಮಿಗೆ ಹೋಗಿ ಅವರಿಗೆ ಸರ್ಕಾರದ ಸವಲತ್ತುಗಳ ಬಗ್ಗೆ ವಿವರಿಸಿದಾರಲ್ಲ, ಅದು ಇತಿಹಾಸದಲ್ಲಿ ದಾಖಲಾಗಿದೆ. ಒಂದು ಇವತ್ತು ನಮ್ಮ ಸೋದರರು ಹೇಳ್ತಾರೆ ಕೆಲವರು ಫಲವತ್ತಾದ ಕೃಷಿ ಭೂಮಿ ಅಂತ. ಹೌದು ಸ್ವಾಮಿ, ಫಲವತ್ತಾದ ಕೃಷಿ ಭೂಮಿ. ಆದರೆ ನಮ್ಮ ಯೂನಿವರ್ಸಿಟಿಯಲ್ಲಿ ಬಂದಾಗ ಇಲ್ಲಿ ಬೇಡ ಅಂತೆಲ್ಲ ಅಡ್ಡ ಹಾಕಿದ್ರು. ಆದರೆ ಅದೇ ಯೂನಿವರ್ಸಿಟಿ ಇವತ್ತು ತೊಂಬತ್ತು ಎಕರೆ ಇವತ್ತು ಖಾಸಗಿ ಭೂಮಾಫಿಯಾಗಳ ಪಾಲಾಗಿದೆ. ಅದೇ ಯೂನಿವರ್ಸಿಟಿ ಬಂದು ವಿದ್ಯಾರ್ಥಿಗಳಿಗೆ, ನಮ್ಮ ರೈತ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದು ನಿಮ್ಗೆ ಇಷ್ಟಿಲ್ಲ. ಆದರೆ ಇವತ್ತು ಭೂಮಾಫಿಯಾಗಳ ಕೈ ಸೇರಿ ತೊಂಬತ್ತು ಎಕರೆ ಅದು ಸಾಕ್ಷಿಯಾಗಿದೆ. ಎರಡನೇದು, ಇವತ್ತು ಹೌಸಿಂಗ್ ಬೋರ್ಡ್ ಅಂತೇಳಿ ಬಂತು. ಹೌಸಿಂಗ್ ಬೋರ್ಡ್ಗೆ ಕೇವಲ ಎರಡು ಲಕ್ಷಕ್ಕೆ ಜಮೀನು ಖರೀದಿ ಮಾಡಿ ಇವತ್ತು ಇಪ್ಪತ್ತು ಲಕ್ಷಕ್ಕೆ ಮಾರಾಟ ಮಾಡಿ, ಅದು ಇಡೀ ರಾಜ್ಯದಲ್ಲಿ ಏನು ವಿಧಾನಸಭೆಯಲ್ಲಿ ಮಾನ್ಯ ನಮ್ಮ ಈಗ ಕೇಂದ್ರ ಸಚಿವ ಕುಮಾರಸ್ವಾಮಿ ವಿರೋಧ ಪಕ್ಷ ನಾಯಕರಾಗಿದ್ದಾಗ ಅದು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಕೃಷ್ಣ ಶೆಟ್ಟಿ ಹೌಸಿಂಗ್ ಬೋರ್ಡ್ದು ಒಂದು ಚರ್ಚೆ ಆಗಿ ಅದು ನಿಂತೋಯ್ತು. ಆವತ್ತೆಲ್ಲಿ ಹೋಗಿತ್ತು ಕೃಷಿ ಭೂಮಿ. ಮತ್ತು ಈಗ ಇಡೀ ಶಿಡ್ಲಘಟ್ಟ ತಾಲೂಕಿನಲ್ಲಿ ಕೃಷಿ ಭೂಮಿ ಪರಿವರ್ತನೆ ಆಗಿರೋದು ಜಂಗಮಕೋಟೆ ಹೋಬಳಿಯಲ್ಲಿ ಯಾಕಾಯಿತು? ಆವತ್ತು ಯಾಕೆ ವಿರೋಧ ಮಾಡಲಿಲ್ಲ? ಆಮೇಲೆ ಎರಡನೇದು, ಇವತ್ತು ಪಿ ಎಸ್ ಎಲ್ ಕಂಪ್ನಿ ಯಾರು, ಅದರ ಮಾಲೀಕ ಯಾರು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆದರೆ ಪಿ ಎಸ್ ಎಲ್ ಕಂಪ್ನಿ ಹೆಸರಲ್ಲಿ ಕೆಲವು ದಲ್ಲಾಳಿಗಳು ಕೇವಲ ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟು ಇವತ್ತು ಜಿ ಪಿ ಎಗಳು ಮಾಡಿ ಅಗ್ರಿಮೆಂಟ್ಗಳು ಮಾಡಿಕೊಂಡು ಇವತ್ತು ಅವ್ರಿಗೆ ಮೋಸ ಮಾಡಿದಾರಲ್ಲ, ಆ ಆ ಪಿ ಎಸ್ ಎಲ್ ಕಂಪ್ನಿ ವಿರುದ್ಧ ಆ ಮುಗ್ಧ ರೈತರಿಗೆ ನ್ಯಾಯ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಹೋದರೆ ನೀವು ಯಾಕೆ ಅದಕ್ಕೆ ಅಡ್ಗಾಲಾಗ್ತಾ ಇದ್ದೀರಿ? ಇವತ್ತು ಸರ್ಕಾರ ದುಡ್ಡು ಕೊಟ್ಟರೆ ಮೂಲ ರೈತರು ಕೊಡಬೇಕು. ಆದರೆ ಮೂಲ ರೈತರು ದುಡ್ಡು ಕೊಟ್ಟರೆ ನಿಮ್ಗೇನು ಹೊಟ್ಟೆ ಉರಿ? ಇವತ್ತು ಎರಡು ಸಾವಿರ ಎಕರೆಯಲ್ಲಿ ಐನೂರ ಇಪ್ಪತ್ತೈದು ಎಕರೆ ಪಿ ಎಸ್ ಎಲ್ ಕಂಪ್ನಿಗೆ ಸೇರಿದೆ. ಐನೂರು ಕಾನೂನಿನ ಚೌಕಟ್ಟಲ್ಲಿ ಏನು ಹೇಳುತ್ತಂದರೆ ಜಿ ಪಿ ಎ ಯಾವುದೇ ಆಗಿದ್ರು ಕೂಡ ಸುಪ್ರೀಂ ಕೋರ್ಟಿಂದ ರದ್ದುಗೊಳಿಸೋದಕ್ಕೆ ಅವಕಾಶ ಇದೆ. ಆದರೆ ಮೂಲೆ ಖಾತೆದಾರರಿಗೆ ಅಭಿಪ್ರಾಯ ಸಂಗ್ರಹ ಮಾಡಬಾರ್ದಂತೂ ಯಾವುದೇ ಕಾನೂನಿನಲ್ಲಿ ಇಲ್ಲ. ಆದರೆ ಯಾವ ರೀತಿ ಕಾನೂನು ಉಳ್ಳೆ ಉಲ್ಲಂಘನೆ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಮಾಧ್ಯಮದ ಮೂಲಕ ಹೇಳ್ತೇನೆ, ಘನ ಸರ್ಕಾರಕ್ಕೆ ಇವತ್ತು ಏನಾದರೂ ಪಿ ಎಸ್ ಎಲ್ ಕಂಪ್ನಿ ಐನೂರ ಇಪ್ಪತ್ತೈದು ಎಕರೆ ಜಮೀನನ್ನು ಏನು ಸರ್ಕಾರ ಏನೇ ಭೂ ಪರಿಹಾರ ಬಂದರೂ ಕೂಡ ಅದು ಮೂಲ ರೈತರಿಗೆ ಸೇರಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಎರಡನೇದು.